ಅನೂಜ್,
ನನ್ನ ಕೈಗೇನಾಗಿದೆ?
ಏನೂ ಆಗಿಲ್ಲ. ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಇಲ್ಲ, ಹಿಡ್ಕೊಳಕ್ಕಾಗ್ತಿಲ್ಲ ನನಗೆ. ಯಾಕೆ ಹಿಡ್ಕೊಳಕ್ಕಾಗ್ತಿಲ್ಲ?
ಈಗಾಗುತ್ತೆ ನೋಡಿ. ಅನೂಜ್, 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 ರೇಕೆಟ್ ಹಿಡ್ಕೊಳ್ಳಿ. ನಿಮ್ಗೆ ಹಿಡ್ಕೊಳಕ್ಕಾಗತ್ತೆ ಅಂತ ನನಗ್ ಗೊತ್ತು. ಟೈಟಾಗಿ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಆಗ್ತಾ ಇಲ್ಲ.
ನೀವು ನನ್ ಹೀರೋ ಅನೂಜ್. ನನ್ ಹೀರೋ ಮಾಡಕ್ಕಾಗ್ದೇ ಇರೋ ಕೆಲ್ಸನೇ ಇಲ್ಲ. ಕಪಾಡಿ ಅವ್ರೆ, ತಗೊಳ್ಳಿ, ಹಿಡ್ಕೊಳ್ಳಿ.
ಮಮ್ಮಿ, ಪಪ್ಪಂಗೆ ಏನಾಗ್ತಿದೆ?
ಏನಿಲ್ಲ ಕಂದ, ಸ್ವಲ್ಪ ಕೈಗೆ ಜೋವ್ ಹಿಡ್ದಿದೆ ಅಷ್ಟೇ. ನೀನ್ ಹೋಗ, ಅಲ್ಲಿ ನಿಂತ್ಕೋ, ಹೋಗು. ಅನೂಜ್, ನೀವು ಕಣ್ಮುಚ್ಚಿ, ಕಣ್ಮುಚ್ಚಿ, ಕಣ್ಮುಚ್ಚಿ.
ಹಾಂ,
ಹಾ, ಈಗ ದೀರ್ಘವಾಗಿ ಉಸಿರು ತಗೊಳ್ಳಿ. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ. ಹಾ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆಯ್ತು, ಹಾಕು ಪುಟ್ಟಿ. ಪರವಾಗಿಲ್ಲ, ನಾನು ಎತ್ಕೊಡ್ತೀನಿ. ನೋಡಿದ್ರ? ಆಯ್ತಲ್ಲ, ಆಯ್ತಲ್ಲ.
ಯೇ, ಗುಡ್ ಶಾಟ್.
ಚಿಂತೆ ಮಾಡ್ಬೇಡಿ, ಆಯ್ತಲ್ಲ ನೋಡಿ. ಡಾಕ್ಟರ್ ಹೇಳಿದ್ರು ನನ್ಗೆ, ಅದು ಆಪರೇಷನ್ ನಂತರ ಹೀಗೆಲ್ಲ ಆಗುತ್ತೆ ಅಂತ, ಹೀಗೆಲ್ಲ ಆಗ್ತಾ ಇರುತ್ತೆ ಅಂತ. ಆದ್ರೆ ನಿಧಾನವಾಗಿ ಎಲ್ಲ ಸರಿ ಹೋಗ್ಬಿಡುತ್ತೆ. ನಿಧಾನವಾಗಿ, ಆಯ್ತಾ?
Well done papa.
<laughs>
Thank you. ಒಂದು ವೇಳೆ ನೀನು ನನ್ನ ಜೊತೆ ಇರದೆ ಹೋಗಿದ್ರೆ ಬಹುಶಃ ನಾನು ರ್ಯಾಕೆಟ್ ಕೂಡ ಹಿಡಿಯೋಕ್ಕಾಗ್ತಿರ್ಲಿಲ್ವೇನೋ.
ನಾವೆಲ್ಲ ಜೊತೆಗೆ ಇರ್ತೀವಿ, ಎಲ್ಲ ಸರಿ ಹೋಗತ್ತೆ. ಹ್ಮ್.